Hello everyone, ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನಾನು ಮತ್ತು ನಮ್ಮ ಮಮ್ಮಿ ಆದ್ಯಾನ ಕಾರಲ್ಲಿ ಕಬ್ಬನ್ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಒಂದು ಟ್ರೈ ಮಾಡ್ತಿದ್ದೀವಿ. ಸೊ ಫಸ್ಟ್ ಟೈಮ್ ಅವಳ ಎಕ್ಸ್ಪೀರಿಯನ್ಸ್ ಇದು. Let's start the video. This is just a small clip small clip from that video.
ಅದ್ಯಾ
ಸುಮ್ಮನೆ ಇರೋ.
ಈಗ ಕಾಣ್ತಿದ್ದಾಳೆ.
ಅವಳು ನೋಡಲ್ಲ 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 ಅವಳನ್ನ ನೋಡು.
ಅದ್ಯಾ ನೋಡ್ತಿದ್ದಾಳೆ ನೋಡಿಲ್ಲಿ.
ಮುಖ ಹೆಂಗ್ ತಿರುಗಿಸ್ತಾಳೆ ನೋಡು, ಹಂಗೆ ಮುಖ ತಿರುಗಿಸ್ತಾಳೆ ನೋಡು ಹಂಗೆ. ಅದ್ಯಾ ಬಾ ಇಲ್ ಬಾ.
ಓಯ್,
ಹ್ಮ್
ಹಿಂಗಿದೆ ಕಾರ್ ರೈಡ್?
ಹ್ಮ್
ಹಾ,
ಎಗರು ಬಿಡ್ತಾಳೆ, ಸುಮ್ಮನೆ ಇರೋ.
ಇಲ್ಲ, ಅದಕ್ಕೆ ಸ್ವಲ್ಪ ಗ್ಲಾಸ್ ಮೇಲೆ ಇಟ್ಟಿದ್ದೀನಿ.
ಅಲ್ಲ ಇಲ್ಲಿ ಎಗರು ಬಿಡ್ತಾಳೆ ನಿನ್ನ ಹತ್ರಕ್ಕೆ, ಸ್ಟೇರಿಂಗ್ ಹತ್ರ. ಇಲ್ಲಿ ನೋಡು, ಈ ಮನುಷ್ಯನ್
ಏನು
ಅಲ್ಲಿ ಬುಲೆಟ್ ಅಲ್ಲಿ
ಏನು
ಬ್ಯಾಗ್ಗಳು ಹಾಕೊಂಡು ರೈಡಿಂಗ್.
ಲಾಂಗ್ ವೀಕೆಂಡ್ ನಮ್ಮ ಯು ಎಸ್ ಅವ್ರಿಗೆಲ್ಲ ರಜಾ ಇದೆ ಇವತ್ತು. ಯು ಎಸ್ ಶಿಫ್ಟಲ್ಲಿ ಕೆಲಸ ಮಾಡೋರಿಗೆ ಫ್ರೈಡೇ, ಹಾಂ, ಇಂಡಿಪೆಂಡೆನ್ಸ್ ಡೇ ಅನ್ಸುತ್ತೆ ಮೋಸ್ಟ್ಲಿ.
ಅದೇನು ಏನು ಹ್ಮ್
ಚಿಕ್ಕಮ್ಮ ಅವ್ರಿಗೆಲ್ಲ ರಜಾ ಇರುತ್ತೆ, ಸೊ ಲಾಂಗ್ ವೀಕೆಂಡ್ ಅವ್ರಿಗೂ.
ಅಯ್ಯೋ, ತಾಸ ತಲೆ ಕೆಟ್ಟೋಗಿದೆ ಮಕ್ಳಿಗೂ ರಜಾ.
ಹುಷಾರಿಲ್ವಂತೆ?
ಹ್ಮ್ ಗೊತ್ತಿಲ್ವಾ ನಿಂಗೆ?
ಇಲ್ಲ, ಅಮ್ಮ ಹೇಳ್ತು ನನಗೆ. ಎಲ್ಲಿದ್ಯಾ ಅದ್ಯಾ? ಹಾಂ, ಫಸ್ಟ್ ಟೈಮ್ ಕಾರಲ್ಲಿ ಬಂದಿದ್ದಲ್ಲ? ಎಲ್ಲೋದ್ಲವಳು? ಓಡಾಡ್ತಾ ಇದ್ದಾಳೆ. ಒಂದು ನಿಮಿಷ ಸುಮ್ಮನೆ ಇಲ್ಲ ನೋಡು.
ಏಯ್
ಅದ್ಯಾ? ಹ್ಞೂ,
So usually on every Saturday and Sundays from past three four months I'm trying to make an habit. ಆದ್ಯಾನ Cubbon ಪಾರ್ಕ್ಗೆ two ವೀಲರಲ್ಲಿ ಇಲ್ಲ ಆಟೋ ಫೋರ್ ವೀಲರ್ ಏನಿರುತ್ತೆ ಅದರಲ್ಲಿ ಕರ್ಕೊಂಡು ಹೋಗ್ತೀನಿ.
ನಿನ್ನ ಬಿಟ್ಟು ಬರಲ್ಲ, ನನ್ನ ಬಿಟ್ಟು ಬರಲ್ಲ
Because open ಏರಿಯಾನಲ್ಲಿ she she I mean she loves roaming roaming everywhere on the grass and trying to explore. She is my lovely baby. Yeah, ಅವತ್ತು ಕಾರಲ್ಲಿ ಒಂದ್ಸತಿ ಕರ್ಕೊಂಡು ಹೋಗೋಣ, ಹೆದರ್ಕೊಳ್ತಾಳ ಇಲ್ಲ ಕರ್ಕೊಂಡು ಹೋಗ್ಬೋದಾ, ಧೈರ್ಯವಾಗಿರ್ತಾಳ ಅಂತ ಕರ್ಕೊಂಡು ಹೋದ್ವಿ. And she is amazing <laughs> and so far
ನೋಡು. confusion ಯಾರ ಹತ್ರ ಹೋಗೋದು ಅಂತ.
wonderful journey. Every weekend will go there. And this is not the dog park, don't mistake this. Uh, this is Cubbon Park entrance uh, from um, From Cubbon Park metro station ಕಡೆಯಿಂದ ಇರೋ ಎಂಟ್ರೆನ್ಸ್ ಗೇಟ್ ಇದು.